ಏನಾಗ್ಬಿಡುತ್ತೆ ಅಂತಂದರೆ, ಏನೋ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಯಾವುದೋ ಫೋನ್ ಬಂದ್ಬಿಡುತ್ತೆ. So that the last video continuation ಇದು. ಸೊ ನಮ್ಮ ಈ ಕಥಾನಾಯಕ, ನನ್ ಲವ್ ಸ್ಟೋರಿ ನಿಂದೇನಾ ಗುರು, ಆ ಕಥೆಯ ಕಥಾನಾಯಕ ಆ ಹುಡುಗಿಯನ್ನು ಆಕೆ ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಮಾಡದೇ ಇರತಕ್ಕಂಥ ಪ್ರಯತ್ನ ಇರಲ್ಲ. ಆಕೆಯ ಸ್ನೇಹಿತನ ಬಳಿ ಹೋಗಿ ತಾನೇನು ತಪ್ಪು ಮಾಡಿಲ್ಲ, ಯಾಕೆಂದರೆ ಸಹಜವಾಗಿ ಈ ತಪ್ಪು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಆತ್ಮಸಾಕ್ಷಿ. ಈ ಕಥೆಯಲ್ಲಿ ಕೂಡ ನಮ್ಮ ಕಥಾನಾಯಕನಿಗೆ ಆತ್ಮಸಾಕ್ಷಿ ಅಂತಕ್ಕಂಥದ್ದು ಹೇಳ್ತಾ ಇರುತ್ತೆ, ಬೇಡ, you didn't did anything wrong, ಯಾತಕ್ಕೋಸ್ಕರ ಅಷ್ಟು ಮನಸ್ಸಿಗೆ ಆ ಒಂದು ಶ್ರಮ ಕೊಡ್ತಾ ಇದೀಯಾ? ಹೋಗ್ತಾನೆ, ಆಕೆಯ ಸ್ಥಳವನ್ನೆಲ್ಲ ಹುಡುಕ್ತಾನೆ, ತಾನು ಮಾಡಬೇಕಾದ ಎಲ್ಲ ಪ್ರಯತ್ನವನ್ನು ಮಾಡ್ತಾನೆ. ಕಥಾನಾಯಕಿಯ ಏನು ಹೇಳ್ತಾರೆ, ಯಾವುದೇ ರೀತಿಯಾದಂತಹ ವಿಳಾಸ ಸಿಗೋದಿಲ್ಲ. ಸೊ ಆ ನಂತರದಲ್ಲಿ ಆಕೆಯ ಪರಿಚಯ ಇರ್ತಕ್ಕಂಥ ಒಬ್ಬ ಸ್ನೇಹಿತ ಇರ್ತಾನೆ. ಆ ಸ್ನೇಹಿತನ ಕಾಲು ಹಿಡಿದು ಬೇಡ್ಕೊಳ್ತಾನೆ. ಸ್ನೇಹಿತರೆ, ಇದು ಒಂದು ಬಹಳ ಅದ್ಭುತವಾದ ಎಕ್ಸ್ಪೀರಿಯನ್ಸಲ್ ಅಥವಾ ಎಕ್ಸ್ಪೆರಿಮೆಂಟಲ್ ಅಂದ್ಕೊಳ್ಳಿ. ಪ್ರೀತಿ, ಪ್ರೇಮ ಅಸಹಜವಾದ ಅನನುಭವ ರೀತಿಯಲ್ಲಿ ಏನೂ ತಿಳಿಯದ ವಯಸ್ಸಿನಲ್ಲಿ ಏನೋ ತಿಳಿದಿದೆ ಅಂತ ನಾವು ಹೋಗ್ತಕ್ಕಂತಹ ವಿಧಾನ ಇದೆ ನೋಡಿ. It leads to very difficult path. ಅಂದರೆ ನಾವು ಅಂದ್ಕೊಳ್ಳುವ ರೀತಿನಲ್ಲಿ ಪ್ರೀತಿ ಅಂತಕ್ಕಂಥದ್ದಲ್ಲ ಅನ್ನೋದಕ್ಕೆ ನೀವು ಅರ್ಥ ಮಾಡ್ಕೋಬೇಕು ಅಂತಲೇ ಇದೆಲ್ಲ ಕೂಡ. ಪ್ರೀತಿ ತಪ್ಪು ಅನ್ನೋ ಉದ್ದೇಶದಲ್ಲೂ ಈ ಒಂದು ಚಿತ್ರಣ ಇಲ್ಲ, ಹಾಗೆ ಅಂತ ಪ್ರೀತಿ ಸರಿ ಅಂತಾನೂ ಕೂಡ ಎಲ್ಲೂ ಕೂಡ ಹೇಳೋದಕ್ಕೆ ಅಂತ ಧೈರ್ಯ ಕೂಡ ನಾನು ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಪ್ರೀತಿ ಅಂತಕ್ಕಂತಹ ಪದ ಇದೆಯಲ್ಲ, ಈ ನೋಡಿ ಮನೆಗಳಲ್ಲಿ ಹೇಳ್ತಾ ಇರ್ತಾರೆ, ಅರೇ ವಯಸ್ಸು ವಯಸ್ಸಿಗೆ ಬಂದ ಮೇಲೆ ವಯೋಸಹಜವಾಗಿ ತಂದೆ ತಾಯಿಯರು ನೋಡಿರ್ತಕ್ಕಂತಹ ಒಂದು ಮದುವೆಯನ್ನು ಆಗ್ತಕ್ಕಂತಹ ವಿಧಾನಗಳು, ಇದೆಲ್ಲವನ್ನು ಗಮನಿಸಿದಾಗ ಈ ಎಷ್ಟೆಲ್ಲ ಒಂದು ಬೇರೂರಿ ಪೋಷಣೆ ಮಾಡಿದರೂ ಕೂಡ ಯಾಕೆ ಎಲ್ಲಿ ಈ ಒಂದು ಸಮಸ್ಯೆ ಉದ್ಭವ ಆಗುತ್ತೆ, ಪ್ರೀತಿಸಬೇಕು ಮತ್ತೊಬ್ಬರನ್ನ ಅಂತಕ್ಕಂಥದ್ದು. ಇಂಥ ಪ್ರಶ್ನೆಗೆ ನಾನು ಬಹಳಷ್ಟು ಉತ್ತರಗಳನ್ನು ಹುಡುಕೊಂಡು ಕುಳಿತು ಕುಳಿತುಕೊಂಡವನು ನಾನು. ಯಾಕೆ ಇನ್ನೆಲ್ಲೋ ಪ್ರೀತಿಯನ್ನು ಹುಡುಕುವಂಥ ಸ್ಥಿತಿ ನಮ್ಮ ಕಥಾನಾಯಕನಿಗೆ ಅಂಥ ಸ್ಥಿತಿ ನಿರ್ಮಾಣ ಆಯಿತು ಅಂತ.
ಏನೇ ಮಾಡಿದ್ರೂ ಕೂಡ ಆಕೆಯ ಒಂದು ಏನದು ಕಮ್ಯುನಿಕೇಷನ್ಗೆ ಬಂದರೂ ಕೂಡ ಅದು ಯಾವ ಸ್ಥಿತಿಗತಿಯಲ್ಲಿ ಆ ಕಥಾನಾಯಕಿ ನಮ್ಮ ಕಥಾನಾಯಕನನ್ನು ವಿರೋಧಿಸಿದ್ಲು ಅನ್ನೋ ಪದವನ್ನು ಕೂಡ ನಾನು ಬಳಸೋದಕ್ಕೆ ಇಷ್ಟಪಡೋದಿಲ್ಲ. ಯಾವುದೋ ಒಂದು ರೀತಿಯಾದಂತಹ ಒಂದು ಡಿಸ್ಟೆನ್ಸನ್ನು ಕಾಪಾಡ್ಕೊಳ್ತಕ್ಕಂಥ ಪ್ರಯತ್ನ ನಡೆಯುತ್ತೆ ಅಲ್ಲಿ. It may be for good actually ಅನಿಸುತ್ತೆ. ಅಂದರೆ ಯಾವುದೋ ಒಂದು ಒಳ್ಳೆಯದಕ್ಕೋಸ್ಕರನೇ ನಡೀತೇನೋ ಇಂಥದ್ದೊಂದು ಘಟನಾವಳಿ ಅನ್ನುವಂಥ ಸ್ಥಿತಿ ಅಲ್ಲಿ ನಿರ್ಮಾಣ ಆಗಿರುತ್ತೆ. ಸೊ ಲೇಟರ್ ಆನ್ ಅಲ್ಲಿಂದ ಮುಂದಕ್ಕೆ ನಮ್ಮ ಈ ಚಿತ್ರದ ಕಥಾನಾಯಕ he is also fed up with lots of things. ಅವನ ಜೀವನವೇ ಅಂಥ ಸ್ಥಿತಿಯಲ್ಲಿರುತ್ತೆ. ಯಾವುದನ್ನು ಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವನ ಜೀವನದಲ್ಲಿ ಎಲ್ಲವೂ ಕೂಡ ಸಿಗುತ್ತೆ, ಸುಲಭಕ್ಕೆ ಸಿಗೋದಿಲ್ಲ. This is what he is actually. ಎಲ್ಲವೂ ಸಿಗುತ್ತೆ. ಹಾಗಿದ್ದರೆ ಈ ಕಥಾನಾಯಕಿ ಕೂಡ ಸಿಗ್ತಾಳ ಅನ್ನೋದು ಮಾತ್ರ ಇನ್ನೂ ಪ್ರಶ್ನಾರ್ಥಕವಾದಂಥ ಸ್ಥಿತಿನಲ್ಲೇ ಹೋಗ್ತಾ ಇದೆ ಈ ಈ ಒಂದು ಕಥೆ. ಯಾಕೆಂದರೆ ಆತನಿಗೆ ಆತನಿಗೆ ಬೇಕಾದಂತಹ ಏನೇ ಆಸೆ ಆಕಾಂಕ್ಷೆಗಳಿದ್ದರೂ ಕೂಡ ಜೀವನದಲ್ಲಿ ಆಯಾ ಸಮಯಕ್ಕೆ ಸಿಕ್ಕಿದೆ ವಿನಃ ತನಗೆ ಬೇಕು ಅಂದ ತಕ್ಷಣ ಯಾವುದೂ ಸಿಕ್ಕಿಲ್ಲ. ಆಮೇಲೆ ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂತಹ ಒಂದು ರೀತಿ ಅಥವಾ ವಿಧಾನದಲ್ಲಿ ನಮ್ಮ ಕಥಾನಾಯಕ he is not ready to accept easily. ಅಂದರೆ ಅದನ್ನು ಅನುಭವಿಸ್ತಕ್ಕಂತಹ, ಇಲ್ಲಿ ಅನುಭವ ಅನ್ನೋದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋತಕ್ಕಂಥದ್ದು ಬೇಕಾಗತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ಬೇರೆ ಬೇರೆ ಸ್ಥಿತಿಯಲ್ಲಿ, ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತದೆ. ಅಂದರೆ ಇವನಿಗೆ ಆ ಕ್ಷಣಕ್ಕೆ ಅದರ ಅವಶ್ಯಕತೆ ಇರಲಿಲ್ಲವೋ ಅಥವಾ ಮುಂದೊಂದು ದಿನ ಅಂಥ ಸ್ಥಿತಿ ನಿರ್ಮಾಣ ಆದಾಗ ಅದು ಅವೈಲಬಲ್ ಸ್ಥಿತಿ ಅಂದರೆ ಸಿಗ್ ಸಿಗಬಹುದೇನೋ ಅನ್ನೋ ಆಕಾಂಕ್ಷೆಯಲ್ಲಿದ್ನೋ ಗೊತ್ತಿಲ್ಲ. ಆದರೆ ಬಹಳಷ್ಟು ದೂರ ದೂರ ಬೆಳೆದು ಹೊರಟೋಗುತ್ತೆ. ಕಥಾನಾಯಕಿ ಆಕೆಯದೇ ಹಾದಿಯಲ್ಲಿ ಅವಳ ಜೀವನವನ್ನು ಪ್ರಾರಂಭ ಮಾಡಿಬಿಡ್ತಾಳೆ. ಅಲ್ಲಿ ಏನು ನಡೀತಿದೆ ಕಥಾನಾಯಕನಿಗೆ ಗೊತ್ತಿಲ್ಲ. ಕಥಾನಾಯಕ again his his life with happy, with struggles, with pain, and he is also with lots of issues with the health.
ಮಾನಸಿಕವಾಗಿ ಕೂಡ ಆ, ಒಂದಷ್ಟು ಸ್ಥಿತಿಯನ್ನು he is crossed. ಅಂದರೆ ಇಷ್ಟೇನಾ ಜೀವನ ಅಂತಕ್ಕಂಥ ಸ್ಥಿತಿಯನ್ನು ಮೀರಿ ಹೋಗ್ಬಿಟ್ಟಾಗ ಈ ಪ್ರಪಂಚ ಅಥವಾ ಈ ಒಂದು ಜೀವನ, ನಾವಿರ್ತಕ್ಕಂಥ ವಿಧಾನಗಳು ಇಲ್ಲಿ ಯಾವುದು ಅದನ್ನು ಮೋಸ ಅನ್ನೋದಕ್ಕೂ ಇಲ್ಲ, ಅಥವಾ ಅದನ್ನು ಮೋಸ ಅಂತಕ್ಕಂಥ ಪದವನ್ನು ಬಳಸೋದಕ್ಕೆ ಅಲ್ಲಿ ಯಾವುದೇ ರೀತಿಯಾದಂಥ ವ್ಯಾಪಾರೀಕರಣ ನಡೆದಿಲ್ವಲ್ಲ. ಇಲ್ಲಿ ನೋಡಿ, ಮೋಸ ಎಲ್ಲಾಗುತ್ತೆ ಅಂತಂತಂದರೆ ನನಗೆ ತಿಳಿದ ಮಟ್ಟಿಗೆ ಯಾವುದೋ ಒಂದು ಮೆಷರ್ ಇರುತ್ತದೆ, ಮಾಪನ ಇರ್ತದೆ. Whether it is weight, whether it is by money, ಯಾವುದೋ ಒಂದು ತೂಗಬೇಕದು. ಅಂತಹ ತೂಕ ಪ್ರೀತಿಯಲ್ಲಿ ಹ್ಯಾಕ್ ತೂಗುತ್ತೆ ಅಂತಕ್ಕಂತಹ ಪ್ರಶ್ನೆ ನನ್ನಲ್ಲಿ ಮೂಡಿತ್ತವಾಗ. ಸುಮಾರು ದಿನಗಳು ನಮ್ಮ ಕಥಾನಾಯಕ ಇಲ್ಲಿ ಈ- ನಾನು ಇನ್ the sense ಇದು ಡೈರೆಕ್ಷನ್ ಮೋಡಲ್ಲಿ ಹೇಳ್ತಾ ಇದ್ದಾಗ ನಾನು ಅಂತಕ್ಕಂಥ ಪದವನ್ನು ಬಳಸಿರ್ತೇನೆ. ಸೊ ಅಲ್ಲಿ ನಮ್ಮ ಕಥಾನಾಯಕ ನಿಧಾನಕ್ಕೆ ಆ- ಆ ಒಂದು ಸಮಸ್ಯೆಯಿಂದ ಆಗ ಹೊರಗಡೆ ಬರ್ತಾನೆ. But nobody don't know, but ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ he's inside he's have some pain. But ಎಷ್ಟು ಜನರ ಹತ್ರ ಏನು ಹೇಳ್ಕೊಳ್ಳೋದು? ಈ ಪ್ರೀತಿ ಅನ್ನೋದು ಕಳ್ಕೊಂಬಿಟ್ಟಿದ್ದೀವಿ ಅಂತಂದರೆ ಕೆಲವ್ರಿಗೊಂಥರ ಖುಷಿ, ಕೆಲವ್ರಿಗೊಂಥರ ಏನು ಮಾಡೋಕ್ಕಾಗ್ತದೆ ರೀ? ಅದು ದಾರಿಲಿ ಹೋಗೋ ಬಲೂನೋ ಅಥವಾ ದಾರಿಲಿ ಹೋಗೋ ಬೊಂಬೆನೋ ಆದರೆ ಕೊಡಿಸ್ಬೋದು, ಮನಸ್ಸನ್ನು ಕೊಡ್ಸೋಕ್ಕಾಗೋದಿಲ್ಲ. ಬಟ್ I know that ಆ ಸಿಚುಯೇಷನ್ನಲ್ಲೇ have that, ಏನು ಹೇಳ್ತೀವಿ ಅದನ್ನು, ಅಷ್ಟು ಮೆಚುರಿಟಿ ಲೆವೆಲ್ ಅಂತ ಹೇಳ್ಬೋದು. ಇಲ್ಲಿ ಮೆಚುರಿಟಿ ಅಂತಕ್ಕಂಥದ್ದು ಮಾನಸಿಕವಾಗಿ ಅನ್ನೋದನ್ನು ನೀವು ಗಮನದಲ್ಲಿಟ್ಕೋಬೇಕಾಗ್ತದೆ. ಈವನ್ I was expressed ಆ ಸನ್ನಿವೇಶದಲ್ಲಿ ಆ ಕಥಾನಾಯಕ he he starts to express that ಆ ಮೆಚುರಿಟಿಯನ್ನು ಶೋ ಮಾಡ್ತಕ್ಕಂಥದ್ದು ಮನಸ್ಸಿನಿಂದ. ಆ ಎಕ್ಸ್ಪ್ರೆಸ್ ಅಂತಕ್ಕಂಥದ್ದು ಹೇಗೆ ಅದನ್ನು ತೋರಿಸ್ಬೇಕು, ಆ ಫೀಲಿಂಗ್ಸ್ ಅಂತಕ್ಕಂಥದ್ದು. ಇಲ್ಲಿ ಎಕ್ಸ್ಪ್ರೆಷನ್ ಬೇರೆ, ಫೀಲಿಂಗ್ಸ್ ಬೇರೆ, ಫೀಲಿಂಗ್ಸ್ ಪ್ಲಸ್ ಎಕ್ಸ್ಪ್ರೆಷನ್ಸ್ ಬೇರೆ ಅಲ್ಲಪ್ಪ. ಫೀಲಿಂಗ್ಸ್ ತೋರಿಸೋದು ಬೇರೆ, ಎಕ್ಸ್ಪ್ರೆಷನ್ಸೇ ಬೇರೆ ಇರ್ತದೆ. ಸೊ you have to ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಸೊ that ಆಮೇಲೆ ಲೇಟರ್ ಆನಲ್ಲಿ ಈ ಕಡೆ ಈ ಕಥಾನಾಯಕ ಹೀಗಿದ್ದಾನೆ, ಕಥಾನಾಯಕಿ she started their own life. But ಒಂದು ಚಾಲೆಂಜ್ ಬರ್ತದೆ ಕಥಾನಾಯಕನಿಗೆ, ಒಂದು ಚಾಲೆಂಜ್ ಬರ್ತದೆ. ಏನೋ ಚಾಲೆಂಜ್ ಅಂತಂದರೆ, let let it ಆಗಲಿ, ಎಂತೆಂಥದ್ದೆಂತೆಂಥದ್ದೆಂತೆಂಥದ್ದೋ ಬಾಲ್ಯದಿಂದ ಭಾಳ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂಥ ನಮ್ಮ ಕಥಾನಾಯಕನಿಗೆ ಅದೆಲ್ಲ ಕೂಡ ಪಕ್ಕಕ್ಕೆ ಹೊರಟೋಗುತ್ತೆ. ಇದೇ ದೊಡ್ಡದು ಅನಿಸ್ಬಿಡುತ್ತೆ ನೋಡಿ. ಈ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ದೂರ ಮಾಡ್ಕೊಳ್ಳೋದು ಪೇಯ್ನ್. ಕಣ್ಣು ಮುಂದೆ ತಿಳಿದು ತಿಳಿಯದ ವಯಸ್ಸಿನಲ್ಲಿ ಒಂದು ಸಾವಾದರೆ ಏನೆಲ್ಲ ಅಳ್ತಿರ್ತಾರೆ ಮಕ್ಕಳು ನೋಡಿ ಪಾಪ. They don't know what is happening ಅಲ್ವಪ್ಪ. ಯಾರ ಮಕ್ಕಳು ಪಾಪ, they don't know how to, ಅದು ಹೇಳ್ಕೊಳಕ್ಕೂ ಬರಲ್ಲ ಪಾಪ, ಒದ್ದಾಡ್ತಿರ್ತವೆ, ನಮಗೆ ಗೊತ್ತಾಗಲ್ಲ. ಕಣ್ಮುಂದೆ if you see or observe it, death ಆಗ್ಬಿಡುತ್ತೆ. Everyone starts to cry. ಅಭ್ಯಾಸ ಇರ್ತಕ್ಕಂಥವ್ರಿಗೆ, ಭಾವನೆಗಳು ಗೊತ್ತಿರ್ತಕ್ಕಂಥವ್ರಿಗೆ ಒಂದು ಬಾಂಧವ್ಯ ಬಿಟ್ಟು ಹೋದಾಗ naturally it has to come that tears. ಏನು ಸಾಧಿಸ್ತೀರ ಮುಚ್ಚಿಟ್ಕೊಂಡು? ಅದು ಇದೆ, ಅದೊಂದು ಫೋಲ್ಡರ್ ಇರುತ್ತೆ, ನಿಮಗೆ ಗೊತ್ತಿಲ್ಲ. ಸೀರಿಯಸ್ಲಿ, ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದು ಬೆಳೆದಿರ್ತಕ್ಕಂಥವರಿಗೆ ನಾನು ಹೇಳ್ತಾ ಇರ್ತಕ್ಕಂತಹ ಈ ಕಥಾ ಸಂಕಲನದ ಒಂದು ಭಾಗ ಏನಿದೆ, ಈ ಬಾಂಧವ್ಯದ ಬೆಸುಗೆ ಇರ್ತಕ್ಕಂಥವ್ರು ಯಾರೋ ಹೋದ್ರೇ ನಮ್ಮ ಕರುಳು ಚುರ್ರನ್ನತ್ತೆ, ಅಯ್ಯೋ ಒಂದು ಜೀವ ಹೋಗ್ಬಿಡ್ತಲ್ಲಪ್ಪ ಪಾಪ, ಒಂದು ಜೀವ ಪಾಪ ಹೋಗ್ಬಿಡ್ತಲ್ವಪ್ಪ ಅನ್ನೋ ಭಾವನೆ. ಅದೇ ನೀವು ಹೇಳ್ತೀರಲ್ಲಪ್ಪ ಮಾನವೀಯತೆ, ಹ್ಯುಮ್ಯಾನಿಟಿ, ಇಂಥ ಪದಗಳಿಗೆ ಸಂಬಂಧಪಟ್ಟಿದ್ದೇನಾದರೂ ಇದ್ದಾಗ ಅಲ್ಲಿ ಅದರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಮನಸ್ಸಿಗೆ ಅರ್ಥ ಆಗಂಗಿದ್ರೆ ಈಗ ನಾನು ಹೇಳ್ತಾ ಇರೋದು ನಿಮಗೆ ಈಸಿಯಾಗಿ ಮನವರಿಕೆ ಆಗುತ್ತೆ. ಸೊ that ಆ ಸನ್ನಿವೇಶದಲ್ಲಿ ಆ ಕಥಾನಾಯಕ ಬಹಳ ನೊಂದು ಬೆಂದು ಒದ್ದಾಡಿ ಎಲ್ಲ ಆದ ಮೇಲೆ ಬಹಳ ದಿನಗಳಾದ ಮೇಲೆ ಆ ಕಥಾನಾಯಕಿಯ ನಂಬರ್ಗೆ ಒಂದು ಫೋನ್ ಮಾಡೋಣ ಅಂತ ಪ್ರಯತ್ನ ಮಾಡ್ತಾನೆ. ನಮ್ಮ ಕಥಾನಾಯಕ he is a seriously he know the values of, what is that called, ನಾನು ಯಾವ ಯಾವುದನ್ನು ಹೇಳಿದ್ರೆ ಅದಕ್ಕೆ ಸೂಟಬಲ್ ಆಗುತ್ತೆ. ವ್ಯಾಲ್ಯೂಸ್ ಅಂದರೆ ಈ ಸಂಬಂಧಗಳಲ್ಲಿ ಬೆಳೆದಿರ್ತಕ್ಕಂತಹ ಅಕ್ಕ, ಅಮ್ಮ, ತಂಗಿ, ತಮ್ಮ, ಅಣ್ಣ, ದೊಡ್ಡಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ತಾತ, ಅಜ್ಜಿ, ಈ ಬಂಧಗಳು ಬಾಂಧವ್ಯಗಳನ್ನು how you felt. ಅಕ್ಕ ಅಂದರೆ ಅಕ್ಕ, ಅಕ್ಕನ ಥರ ನೋಡಬೇಕು. ಆ ಅಕ್ಕನ ಥರ ನೋಡೋದು ಅಂದರೆ ಏನು ಅನ್ನೋದು ಗೊತ್ತಿರಬೇಕು ನಮಗೆ.
ಅದರ್ವೈಸ್ ಈ ಇದು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಅಸಲು ಏನೂ ಅರ್ಥ ಆಗಲ್ಲ. It's just looks like a lagging ಅಂತ ಅನಿಸುತ್ತೆ ನಿಮಗೆ. ಹಾಗೆ ಭವಿಷ್ಯ ಅಂತ ಅಂದ್ಕೊಂಡಿರ್ತಕ್ಕಂಥ ಕಥಾನಾಯಕಿ ಕಣ್ಮರೆ ಆಗ್ಬಿಟ್ರೆ ಈಗ ನಿಮ್ಗೆ ಅರ್ಥ ಆಗಿರುತ್ತೆ, ಭವಿಷ್ಯ ನನ್ನ ಫ್ಯೂಚರೇ ನಮ್ಮ ಕಥಾನಾಯಕಿ. ಯಾರಿಗೆ? ನನ್ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿರ್ತಕ್ಕಂಥ ನಮ್ಮ ನಾಯಕನಿಗೆ. ಆ ನಾಯಕಿ, she is the future. So ಇಂತಹ ಭವಿಷ್ಯವನ್ನು ಹೇಗೆ ಅದರಿಂದ ಹೊರಗಡೆ ಬರಬೇಕು ಅನ್ನೋ ಪ್ರಶ್ನೆ ಇದ್ದಾಗ ತನ್ನನ್ನು ತಾನು ತನ್ನ ತಾನು he starts to divert himself, but he can't. ಅವನ ಕೈಯಲ್ಲಿ ಸಾಧ್ಯ ಆಗಿರೋದಿಲ್ಲ ಆ ಸಂದರ್ಭದಲ್ಲಿ. ಎಷ್ಟೋ ಪ್ರಯತ್ನ ಪಡ್ತಾನೆ, ಬಟ್ ಸ್ಟಿಲ್ ಎಲ್ಲರ ಮುಂದೆ ನಟನೆಯ ಬದುಕನ್ನು ಬದುಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸಿ, ಈಗ ನೀವು ಅರ್ಥ ಮಾಡ್ಕೊಳ್ಳಿ, he started to live with a dramatic life. ಹೌದು, ಸಹಜವಾಗಿ ಮನಸ್ಸಿನಲ್ಲಿ ಒಂದು ಇಟ್ಕೊಂಡು ಆ ನೋವನ್ನು ಮುಚ್ಚಿಟ್ಕೊಂಡು, that pain that is killing him. ನಾನೇನು ತಪ್ಪು ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ಹಾಗಿದ್ದರೆ ಭವಿಷ್ಯ ಯಾಕಿಲ್ಲ? ಸಿ, ವೈ the future? ನಾನು ಅಂದ್ಕೊಂಡ ನನ್ನ ಕನಸಿನ ಆ ಆ ಕಥಾನಾಯಕಿ, here the again that that the hero is thinking like that, ನನ್ನ ಭವಿಷ್ಯದ ನಾಯಕಿ, ಅಷ್ಟೆಲ್ಲ ಕನಸು ಕಂಡೆ ನಾನು ನನ್ನ ಜೀವನದಲ್ಲಿ, why is not with me, she is not with me ಅಂತ. ಸೊ ಮಾಡ್ತಾನೆ ಯಾವುದೋ ಒಂದು ಅದ್ಭುತವಾದ ಗಳಿಗೆನಲ್ಲಿ he tries to speak with her. He tried, he tried, he tried. That number says, ನೀವು ಕರೆ ಮಾಡಿರುವ ಚಂದಾದಾರರು ಏನದು ಈಗ ಅವೈಲಬಲಲ್ಲಿ ಇಲ್ಲ, ಅದೇನೋ ಬರ್ತದೆ. ಸೊ ನಿಮ್ಗೆ ಅವರು you phone use ಮಾಡ್ತಿಲ್ಲ ಅನ್ನೋದು ಬರ್ತಿರುತ್ತೆ. Later on it starts to beep, again cut, and later once it starts to ring. ಒಂದು ಅಸಹಜವಾದ, ಅನ್ಎಕ್ಸ್ಪೆಕ್ಟೆಡ್, ಅನು ಆಕಸ್ಮಿಕವಾದ ಘಟನೆ ಏನಾಗುತ್ತೆ ಅಂದರೆ, that number starts to ring. Ring ಆದ ತಕ್ಷಣ ಆ ಕಡೆಯಿಂದ ಒಬ್ಬ ವ್ಯಕ್ತಿ ಹಲೋ ಅಂತ ಹೇಳ್ತಾರೆ. I think if he see this video he can remember ಅನಿಸುತ್ತೆ ನನಗೆ. That guy is actually is working in a company, it's a small distribution company. Again it is a coincident thing ರೀ. He is a salesman for one particular brand. ನಾನು ಹಲೋ ಅಂದಾಗ he says his name is one of the guy from near I think Belagavi or something. He says some village name, that is ಯಾವುದೋ ಒಂದು ತಾಲೂಕು ಅಥವಾ ಡಿಸ್ಟ್ರಿಕ್ಟ್ ಹೆಸರು ಹೇಳ್ತಾರೆ.
If he listen the story, he can recog recognise this things and all. So ಅವರು ಫೋನ್ ಮಾಡಿದಾಗ he says that, "Sir, ನಾನು ಕಥಾನಾಯಕಿ ಜೊತೆ ಮಾತಾಡಬೇಕು. ಯಾರು ನೀವು ಮಾತಾಡ್ತಾ ಇರೋದು? ನಾನು ಈ ಥರ ಇಂಥ ಪ್ಲೇಸಲ್ಲಿ ಇದ್ದೀನಿ. I just want to speak with her" ಅಂದರೆ, ನೋ ನೋ ನೋ, ಇವು ಸ್ವಾಮಿ ಕ್ಷಮಿಸಿ, ಇದು ಅವ್ರು ಯಾರ್ದು ನಂಬರ್ ಅಲ್ಲ. This number is mine. ಇದು ನಂದು ನಂಬರ್ ಇದು. ಸೊ that ಇದು ನಾನು ಹೊಸದಾಗಿ ತೊಗೊಂಡಿದ್ದೇನೆ ಈ ನಂಬರು, ಈಗಲೇ ನಾನು I just taken this ಅಂತ ಅಂತ ಹೇಳಿದಾಗ ಇಲ್ಲಿ ತಡೆಯಲಾರದಷ್ಟು ಪೇಯ್ನ್ ಆ್ಯಕ್ಚುಲಿ. ಏನು ಅಂದರೆ, ಫೋನ್ ರಿಂಗ್ ಆಯಿತು, ತೆಗೆದ್ರು. That hero, he needs a small enquiry. It's just a enquiry call, she is safe or not. ಅಷ್ಟೇ ಅವನಿಗೆ ಬೇಕಾಗಿದ್ದಿದ್ದು. She is in a safe or not. ಅಂದರೆ ಸೇಫ್ ಆರ್ not ಅಂದರೆ ಇಲ್ಲಿ ಎಕ್ಸ್ಪೆಕ್ಟೇಷನ್ not ಆಗಿರಬೇಕು ಅಂತಲ್ಲ. If is safe safe what's happened, ಏನಾಗಿತ್ತು, ಯಾಕೆ ಕಾಂಟ್ಯಾಕ್ಟ್ಲೆಸ್ ಆಯಿತು, ಯಾಕೆ ಏನಾಯಿತು, these are all things running in the mind ನಮ್ಮ ಕಥಾನಾಯಕನಿಗೆ. So that I requested him, see, I don't know, ಅವನಿಗೆ ಎಲ್ಲವನ್ನು ಕೂಡ ಈಗ ಏನು ಹೇಳಿದೆ, ನಮ್ಮ ಏನೆಲ್ಲ ಆಗಿತ್ತು ನಮ್ಮ ನನ್ನ ಲವ್ ಸ್ಟೋರಿ ನಿಂದೇನ ಗುರುನಲ್ಲಿ, ಅದರಲ್ಲಿ ಒಂದು ಲಿಟ್ಲ್ ಬಿಟ್ಟು ಅವನಿಗೆ ಹೇಳಿ, ಹೀಗಿದೆ ನನ್ನ ಪರಿಸ್ಥಿತಿ, ಮೇ ಬಿ ಮುಂದೊಂದು ದಿನ ನನ್ನ ಕಥಾನಾಯಕಿ ಫೋನ್ ಮಾಡಿದ್ರು ಮಾಡ್ಬೋದೇನೋ, is it possible to get this number for me ಅಂತ I begged him. This is not a request actually. I started to beg. ಒಂದು ಭಿಕ್ಷೆಯಾಗಿ ನನಗಿದನ್ನು ಕೊಡೋದಕ್ಕೆ ಸಾಧ್ಯ ಇದೆಯಾ? I pay for that money. ಆ ಮಾತು ಹೇಳೋದಕ್ಕೂ ನನಗೆ, ಅಂದರೆ ಕಥಾನಾಯಕನ ಸ್ಥಿತಿ ನೋಡಿ ಹೇಗಿದೆ, ದುಡ್ಡಿಗೆ ಕೇಳುವಂಥ ಪರಿಸ್ಥಿತಿ. ದುಡ್ಡಿಗೆ ಕೇಳಿದ್ರೆ if he knows this, ಅರೆ ದುಡ್ಡಿಗೆ ಮಾತಾಡ್ತಿದ್ದಾರೆ, what behind this ಅನ್ನೋ ಪ್ರಶ್ನೆ ಬರ್ತದೆ. That's why I begged, ನಾನು ನಿನ್ನ ಕೇಳ್ಕೊಳ್ತೇನೆ, is it possible to give the number? If you want, I will pay for this. So ಆ ಆ ಹುಡುಗ ಯಾರೋ ಗೊತ್ತಿಲ್ಲ, ಇನ್ನು ನನಗಿನ್ನ ಆಗ ವಯಸ್ಸಿನಲ್ಲಿ ಚಿಕ್ಕವರೇ ಅವರು. ನನ್ನ ವೈ ಮಾತಿನ ಧ್ವನಿಯಲ್ಲಿ he recognise the truth. I don't know, he is staying somewhere, I am here.
ಕಥಾನಾಯಕ ಒಂದು ಸ್ಥಳದಲ್ಲಿದ್ದಾನೆ and that guy is in another, ಏನು ಹೇಳ್ತೀವಿ, district. It's very long dist distance. Once he listened everything, sir, actually recently I bought this, it takes around four five days, that's it. Why are worrying? ಆ ನಂಬರ್ ಇಲ್ಲಿಗೆ ಬಂದ್ಬಿಟ್ಟಿದೆ, don't worry, you can get this one by. ಆಗ ಅದನ್ನು ಹೇಳ್ತಾರೆ ಪೋರ್ಟ್ ಪೋರ್ಟ್ ಮಾಡೋದಿತ್ತು. So that he he given all the documentation to me by mail or something, so that I transfer to my to my what my my name. So ಇದೆಲ್ಲ ಆದಮೇಲೆ ಆ ಸಂಖ್ಯೆ still no, I am just waiting for that. ರೀ, ನೀವೆಲ್ಲ ತಿಳ್ಕೊಂಡಿದ್ದೀರಾ. ಈಗ ನೋಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಅವ್ರ ವಾಯ್ಸು ಹಲೋ ಹಲೋ ಅನ್ನಲ್ಲ ಅವರು. ಯೂಶ್ವಲಾಗಿ ಅವರು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದಾಗ that tone is there no, ಆ ಶಬ್ದದ ತರಂಗಗಳಿದೆ ನೋಡಿ. Once he starts to play the song, ಹಾಡನ್ನು ಹಾಡೋದಕ್ಕೆ ಶುರು ಮಾಡಿಬಿಟ್ರೆ we are all has to surrender for that, the person who is liking that voice. ಇಲ್ಲ, ನಮ್ಮ ಯಾರು ಸಿಂಗರ್ಸ್ಗಳು ಭಾಳಷ್ಟು ಜನ ಇದ್ದಾರೆ, not only Balasubrahmanyam sir, ಭಾಳಷ್ಟು ಪುಟ್ಟ ಪುಟ್ಟ ಮಕ್ಕಳುಗಳಿಗೆ ನಾವು ಸರೆಂಡರ್ ಆಗಿಬಿಡ್ತೀವಿ. ಸರೆಂಡರ್ ಇನ್ the sense, ಅವ್ರು ಮಾತಾಡ್ತಿದ್ರೆ ನಾವು ಏನೂ ಡಿಸ್ಟರ್ಬೆನ್ಸ್ ಮಾಡ್ಕೊಳ್ಳೋದಿರ ಮಾತನಾಡ್ತಕ್ಕಂಥದ್ದು ಅಂತ. ಮುಂದುವರಿಸ್ತೀನಿ, ಇನ್ನೊಂದು ಯಾವುದೋ ಫೋನ್ ಬರ್ತಿದೆ, will start again.